ಿರಿ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಯೂರ ಬೇಕರಿ ಮತ್ತು ಸ್ವೀಟ್ ಸಂಘಟಿಯಲ್ಲಿ ತಯಾರಿಸಿದ ಪದಾರ್ಥಗಳು ಕಳಪೆಯಿಂದ ಕೂಡಿದು ಹಳಸಿದ ರೋಲ್ ಗ್ರಾಹಕರಿಗೆ ನೀಡಿದ್ದಾರೆ ಎಂದು ಬಿಂ ಆರ್ಮಿ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ನವೀನ್ ಕುಮಾರ್ ಅವರು ದೂರು ನೀಡಿರುವ ಘಟನೆ ನಡೆದಿದೆ ದಿನಾಂಕ ಮೂರು ಮಾರ್ಚ್ ರಂದು ಸಂಜೆ ಎಂಟು ಮೂವತ್ತರ ವೇಳೆಯಲ್ಲಿ ನವೀನ್ ಕುಮಾರ್ ಅವರು ಊರಿಗೆ ಹೋಗುವ ಸಮಯದಲ್ಲಿ ಮಕ್ಕಳಿಗೆ ಸದರಿ ಬೇಕರಿಯಲ್ಲಿ ಎಗ್ ಆಲೂ ಬನ್ನ ಖರೀದಿಸಿ ಮನೆಗೆ ಪಟ್ಟಣ ಕಟ್ಟಿಸಿಕೊಂಡು ಹೋಗಿ ಮಕ್ಕಳಿಗೆ ನೀಡಿ ಅದನ್ನು ತಾನು ತಿನ್ನಲು ಹೋದಾಗ ಈ ಆಹಾರದಿಂದ ಕೊಳೆತ ವಾಸನೆ ಬಂದಾಗ ಪರಿಶೀಲಿಸಿದಾಗ ಪದಾರ್ಥವು ಹಳಸಿರುವುದು ಕಂಡುಬಂದ ಹಿನ್ನೆಲೆ ಕೂಡಲೇ ಕೊರಟಗಿರಿಯ ಮಯೂರ ಬೇಕರಿಗೆ ತೆರಳಿ ತಿಳಿಸಿದಾಗ ಅಲ್ಲಿನ ಸಿಬ್ಬಂದಿಗಳು ಉಡಾಫೆ ಮಾತುಗಳನ್ನಾಡಿದ್ದಾರೆ ಕೂಡಲೇ ಆಹಾರ ಸಂರಕ್ಷಣಾಧಿಕಾರಿಗಳು ಕೊರಟಗೆರೆಯ ಮಯೂರ ಬೇಕರಿ ಅಂಡ್ ಸ್ವೀಟ್ಸ್ ಅಂಗಡಿಯಲ್ಲಿ ತಯಾರಾಗುವ ಎಲ್ಲಾ ಪದಾರ್ಥಗಳನ್ನು ಪರಿಶೀಲಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದ್ದು ಅಧಿಕಾರಿಗಳಾದ ಅಂಕಿತಾ ಡಿಆರ್ ಹರೀಶ್ ಹಾಗೂ ತಹಸೀಲ್ದಾರ್ ಮಂಜುನಾಥ್ ಪಟ್ಟಣ ಪಂಚಾಯಿತಿ ಅಧಿಕಾರಿ ವರ್ಗದವರು ಬೇಕರಿಯವರಿಗೆ ನೋಟಿಸ್ ಜಾರಿ ಮಾಡಿ ಅವಧಿ ಮೀರಿದ ತಿಂಡಿ ತಿನಿಸುಗಳನ್ನು ವಶಪಡಿಸಿಕೊಂಡು ಹತ್ತು ಸಾವಿರ ದಂಡವನ್ನು ಸಹ ಹಾಕಿರ್ತಾರೆ ಎಫ್ಎಸ್ಎಲ್ ರಿಪೋರ್ಟ್ ಬಂದ ನಂತರ ಕಾನೂನು ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಿರುತ್ತಾರೆ ಎಂದು ಭೀಮ್ ಆರ್ಮಿ ಸಂಘಟನೆಯ ತುಮಕೂರು ಜಿಲ್ಲೆಯ ಉಪಾಧ್ಯಕ್ಷ ನವೀನ್ ಕುಮಾರ್ ತಿಳಿಸಿದ್ದಾರೆ

ಇದು ಯಾವುದು ಯಾವುದಾದ್ ಫುಡ್ಡು ಬನ್ನಲ್ಲಿ ಏನು ಸರ್ ದಿನ ನಮ್ಮ ಆಹಾರ ಸುರಕ್ಷತೆ ಪರವಾಗಿ ಏನೋ ನಮಗೆ ಮಾಧ್ಯಮದ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು ಅದ್ರ ಮೂಲಕ ಮಯೂರ ಬೇಕರಿ ಹೊರಗೆರೆಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು ಎಫ್ ಎಸ್ ಎಸ್ ಸಿ ಲೈಸೆನ್ಸ್ ಇಲ್ದಿರೋಂಥ ಪದಾರ್ಥಗಳು ಸಿಕ್ಕಿದ್ರು ಆಮೇಲೆ ಅವ್ರದ್ದು ನೋಂದಣಿ ಮಾಡ್ಕೊಂಡಿದ್ದಾರೆ ಇದು ನೋಂದಣಿ ಬಗ್ಗೆ ಅದು ಪರಾನಗಿ ತೊಗೋಬೇಕಾಗತ್ತೆ ಅದ್ರೂ ಕೂಡ ಅವ್ರಿಗೆ ನೋಂದಣಿನ ಕ್ಯಾನ್ಸಲ್ ಮಾಡಿ ಪರವಾನಗಿ ತೊಗೋದಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಒಂದು ತಿಳುವಳಿಕೆ ನೋಟಿಸು ಕೂಡ ಕೊಟ್ಟು ಹತ್ತು ಸಲ ದಂಡ ಕೂಡ ಹಾಕಿದ್ದು ಪದಾರ್ಥಗಳು ಚಿಪ್ಸ್ ಪ್ಯಾಕೆಟ್ಗಳು ಸಿಕ್ಕಿದ್ದಾವೆ ಯಾವುದು ನಮ್ಮ ಎಫ್ ಎಸ್ ಎಲ್ ಲೈಸನ್ಸ್ ಸಿಗಿರ ಅಂತವು ಚಿಪ್ಸ್ ಪ್ಯಾಕೆಟು ಮತ್ತು ಕುರ್ಕುರೆ ಇಂಥವೆಲ್ಲ ಸಿಕ್ಕಿದ್ದೇವೆ ನಮಗೆ ಅದೆಲ್ಲ ಸೀಸ್ ಮಾಡಿದ್ದೆ ನಾವು ಹಾಂ ಅದ್ರ ಬಗ್ಗೆ ಏನು ಕಳಮೋಡು ಸರ್ ಹಿಂದೆ ಒಂದು ಸರಿ ಸುದ್ದಿಯಾಗಿತ್ತು ಅದ್ರ ಬಗ್ಗೆ ಏನು ಕಳಮೋಟು ಈಗ ಅದೇನಾಗುತ್ತೆ ನಮ್ಮ ತಾಲೂಕು ತಾಲೂಕು ಮಟ್ಟದ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಆ ಜಾತ್ರೆಗೂ ಜಾತ್ರೆಗೂ ಮುಂಚಿತವಾಗಿ ಪೂರ್ವವಾಗಿ ಸಭೆ ಮಾಡಿ ಮಾಡ್ಬಿಟ್ಟು ಅದನ್ನ ತಿಳಿಸಿದ್ದೀವಿ ತಿಳಿಸ್ಬಿಟ್ಟು ತಿಳಿಸ್ಬಿಟ್ಟು ಯಾವ ರೀತಿ ಸ್ವಚ್ಛತೆ ಕಾಪಾಡಿಕೆ ಆ ಮಾಡೋದಕ್ಕೆ ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಸಪೋರ್ಟ್ ತಗೊಂಡು ಮಾಡ್ತೀವಿ ಎಮ್ ಆರ್ ಪಿ ಸರ್ ಅದೇನಾಗುತ್ತೆ ಡಿಸ್ಟ್ರಿಬ್ಯೂಟರ್ಗಳು ಎಲ್ಲಿಂದ ಬರುತ್ತೆ ನಾವು ಮ್ಯಾನುಫ್ಯಾಕ್ಚರ್ನ ಪ್ರೈವೇಟ್ ಮಾಡ್ತೀವಿ ಪ್ರೈವೇಟ್ ಮಾಡೋದಕ್ಕೆ ಯು ಸರ್ ತಾಲೂಕು ಆಡಳಿತ ನಮ್ಮ ಪ್ರಸೋದ ಸಾಹೇಬ ಮಾತಾಡಿ ನಮ್ಮ ಕೊಡಗರೆ ತಾಲೂಕಲ್ಲಿ ಒಂದು ಡ್ರೈವ್ ಇಟ್ಕೊಳ್ತಾ ಇದ್ದೀನಿ ಯಾವತ್ತು ಸರ್ ಈಗ ಅದನ್ನು ನಿಗದಿತ ಡೇಟ ನಮ್ಮ ಪ್ರಸೋದ ಸಾಹೇಬರು ಹೇಳ್ತಾರೆ ಅವತ್ತನ್ನು ಮಾಡಿ ಏನು ಉದ್ದೇಶ ಸರ್ ಅದರದ್ದು ಸ್ವಚ್ಛತೆ ಕಾಪಾಡಬೇಕು ಮತ್ತು ಅದ್ರ ಬಗ್ಗೆ ನಮ್ಮ ಆಹಾರ ಪದಾರ್ಥಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಫಸ್ಟ್ ಅವರಿಗೆ ಅದು ಯಾವ ರೀತಿ ಕಾಪಾಡಬೇಕು ಒಂದು ಉದ್ಯಮಿತರಗೂ ಕೂಡ ಆಮೇಲೆ ಆ ಪದಾರ್ಥ ತಗೊಂಡಂಥ ಕಷ್ಟ ಕೂಡ ಓಕೆ